ನಾ ರಾಧಿಕಾ ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಲೈವಲ್ಲಿ. ಇವತ್ತು ನಾನು ಇನ್ಫಾರ್ಮ್ ಮಾಡಿಲ್ಲ, ಹಾಗೆ ಲೈವ್ ಬಂದಿದ್ದೀನಿ. ನೋಡೋಣ ಎಷ್ಟು ಜನ ಜಾಯಿನ್ ಆಗ್ತಾರೆ, ನನ್ನ ಜೊತೆ ಏನೇನು ಕ್ವಶನ್ ಕೇಳ್ತಾರೆ ಅಂತ ಹೇಳಿಬಿಟ್ಟು. ಅದಕ್ಕೂ ಮೊದಲು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಕೆಲವು ಯೂಟ್ಯೂಬರ್ಸ್ಗಳನ್ನೆಲ್ಲ ನೋಡ್ತಾ ಇದ್ದೆ. ಅವ್ರುಗಳಿಗೆ ಬಂದು ಕಮೆಂಟ್ಗಳನ್ನು ಹೇಳ್ಕೊಂಡು ಅಳೋದು, ಈ ಥರ ಎಲ್ಲ ಮಾಡೋರು. ನಾನು ಅಷ್ಟು ದೊಡ್ಡ ಬೆಳೆದಿಲ್ಲ, ನನಗೆ ಯಾವ ವಿಡಿಯೋಗಳಿಗೂ ಅಷ್ಟು ಮನಸ್ಸಿಗೆ ಘಾಸಿ ಆಗುವಂಥ ಮೆಸೇಜ್ಗಳು ಬಂದಿಲ್ಲ. ಆದರೆ ನನಗೆ ರೀಸೆಂಟ್ ಅಲ್ಲ, ಆದರೆ ರೀಸೆಂಟ್ ಲೈವ್ ಕೂತಾಗ ಕೆಲವರು ಮೆಸೇಜ್ ಮಾಡಿದರು. ತುಂಬ ಚೆನ್ನಾಗೇ ನನ್ನ ಜೊತೆ ತುಂಬ ಜನ ಮಾತಾಡ್ರು. ಆದರೆ ಒಂದಿಬ್ಬರು, ಅದರಲ್ಲೂ ಒಬ್ಬರು ಸ್ವಲ್ಪ ಬ್ಯಾಡ್ ವರ್ಡ್ ಹಾಕಿ ಕಾಮೆಂಟ್ ಮಾಡಿದರು. ನಮ್ಮನೆಯವ್ರು ಇಮಿಡಿಯೇಟಾಗಿ ಅದನ್ನು ಯೂಟ್ಯೂಬರ್ಸಿಗೆ ರಿಪೋರ್ಟ್ ಮಾಡಿದ್ರು ಕೂಡ. ನಾನು ಹೇಳೋದು, ತಪ್ಪಾದಾಗ ಮಾತಾಡಬೇಕು, ಧ್ವನಿ ಎತ್ತಬೇಕು, ಇಲ್ಲಾಂದರೆ ಆ ತಪ್ಪು ನಡೀತಾನೇ ಇರುತ್ತೆ. ಬಟ್ ಈ ಪಬ್ಲಿಕ್ ಅಕೌಂಟ್ಗಳು ಮಾಡಿದ ತಕ್ಷಣ, ಪಬ್ಲಿಕ್ಕಿಗೆ ಬಂದ ತಕ್ಷಣ ಯಾಕೆ ಆ ಥರ ಮನಸ್ಥಿತಿಗಳನ್ನ ಇಟ್ಕೊಂಡು ಕಮೆಂಟ್ಗಳು ಮಾಡ್ತಾರೆ ನಂಗೆ ಅರ್ಥ ಆಗಲ್ಲ. ಈಗ ಸ್ವಲ್ಪ ಸಮಯದ ಹಿಂದೆ ನಾನು ನನ್ನ ಫೇಸ್ಬುಕ್ ಅಕೌಂಟನ್ನು ಪಬ್ಲಿಕ್ ಮಾಡಿದಾಗ ನನಗೂ ಆ ಥರ ಫೇಸ್ ಮಾಡಿದ್ದೀನಿ. ತುಂಬ ಮೆಸೇಜ್ಗಳು ಕೆಟ್ಟ ಕೆಟ್ಟದಾಗಿ ಮಾಡೋದು. ಯಾಕೆ ಈ ಥರ ಹೆಣ್ಮಕ್ಳಿಗೆ, ಅವ್ರ ಮನೆಗಳಲ್ಲೂ ಹೆಣ್ಮಕ್ಳು ಇರ್ತಾರಲ್ವಾ, ಅವರು ಅವ್ರ ಸಂಸ್ಕೃತಿನೇ ತೋರಿಸತ್ತೆ ಅವರ ಕಮೆಂಟ್ಗಳಾಗಲಿ ಅವರ ಮಾತುಗಳಾಗಲಿ. ಆಮೇಲೆ ಬೇಕೋ ಬೇಡವೋ ಪರಿಚಯನೇ ಇರಲ್ಲ, ಕಾಲ್ಗಳು ಮಾಡೋದು, ಇವೆಲ್ಲ ಏನೋ ನನಗಂತೂ ಇಷ್ಟ ಆಗಲ್ಲ. ಅದ್ರ ಬಗ್ಗೆ ಮಾತಾಡಬೇಕು ಅಂದ್ಕೊಂಡೆ. ಒಬ್ಬರು ಮನ್ಸಿಗೆ ನೋವು ಮಾಡಿ ಅವ್ರು ಅತ್ತಾಗ ಅದರಿಂದ ಏನು ಖುಷಿ ಸಿಗತ್ತೆ ಅಲ್ವಾ? ನನಗಂತೂ ಅರ್ಥ ಆಗಲ್ಲ. ನಾನು ಇದನ್ನು ತಪ್ಪು ಅಂತೀನಿ. ಅಕ್ಕ, ತಂಗಿ, ತಾಯಿ ಜೊತೆ ಬೆಳೆದವರು, ಹೆಣ್ಮಕ್ಳ ಬಗ್ಗೆ ಗೊತ್ತಿರೋರು ಈ ಥರ ಎಲ್ಲ ಮಾಡಲ್ಲ. ಅಥವಾ ಬೇರೆ ಹೆಣ್ಮಕ್ಳಲ್ವಾ ಅಂತ ಮಾಡೋದಾದ್ರೂ ಯಾರು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ವೋ ಅವ್ರ ಜೀವನದಲ್ಲಿ ನಿಜವಾಗ್ಲೂ ಚೆನ್ನಾಗಿರಲ್ಲ. ಇರಲಿ, ಇವತ್ತು ನಾವು ಲೈವ್ ಹೋಗೋಣ. ಯಾರಾದರೂ ನನ್ನ ಜೊತೆ ಮಾತಾಡ್ತಾರಾ, ಏನು ಮಾಡ್ತಾರೆ ನೋಡೋಣ. ಜಾಯಿನ್ ಆಗ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಒಂದು ಹವ್ಯಾಸಕ್ಕೆ ಅಂತನೋ, ಒಂದು ಏನೋ ಇಂಟ್ರೆಸ್ಟ್ ಇಟ್ಕೊಂಡು, ಇಲ್ಲ ಸ್ವಲ್ಪ ಅಮೌಂಟ್ ಬರುತ್ತೆ ಅಂತನೋ ಏನೋ ನಾವು ಬಂದಿರ್ತೀವಿ, ಯೂಟ್ಯೂಬಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಯೂಟ್ಯೂಬ್ ಮಾಡೋದು ಕೂಡ ಅಷ್ಟು ಈಸಿ ಅಲ್ಲ. ನಾವು ಆ ವಿಡಿಯೋಗಳನ್ನು ತಗೋಬೇಕು, ಅದನ್ನು ಎಡಿಟ್ ಮಾಡಬೇಕು, ಅದಕ್ಕೆ ವಾಯ್ಸ್ ಓವರ್ ಇದ್ದರೆ ಕೊಡಬೇಕು, ಅದಕ್ಕೊಂದು ಟೈಟಲನ್ನು ಹುಡುಕಿ ಕೊಡಬೇಕು. ಅದ್ರ ಹಿಂದೆ ತುಂಬ ಕೆಲಸ ಇರುತ್ತೆ, ಅದು ಮಾಡೋರಿಗೆ ಗೊತ್ತು. ಅದನ್ನು ಈಸಿಯಾಗಿ ತಗೊಂಡು ಅದಕ್ಕೆ ಏನೇನೋ ಕಮೆಂಟ್ಗಳು ಹಾಕೋದು ಸರಿಯಲ್ಲ ಅಂತ ನಾನು ಹೇಳ್ತೀನಿ. ಬಟ್ ಎಲ್ಲಿ ಕೆಟ್ಟದಿರುತ್ತೆ, ಕೆಟ್ಟದ್ದು ಮಾತ್ರ ಇರಲ್ಲ, ಒಳ್ಳೆಯದು ಇರುತ್ತೆ. ತುಂಬ ಜನ ಎಂಕರೇಜ್ ಮಾಡ್ತಾರೆ, ತುಂಬ ಜನ ಸಪೋರ್ಟ್ ಮಾಡ್ತಾರೆ. ನಾನಾಗಲೇ ಫೇಸ್ಬುಕ್ ಅಂದೆ, ನನಗೆ ಫಸ್ಟ್ ಫಸ್ಟ್ ಬಿಗಿನಿಂಗಲ್ಲಿ ಫೇಸ್ಬುಕ್ ಫ್ರೆಂಡ್ಸೇ ಸಬ್ಸ್ಕ್ರೈಬರ್ ಆಗಿ ಸಪೋರ್ಟ್ ಮಾಡಿದ್ದು ಕೂಡ. ಒಳ್ಳೆಯದು ಇರತ್ತೆ, ಒಳ್ಳೆತನಗಳು ಇರತ್ತೆ, ಬಟ್ ಕೆಟ್ಟತನಗಳು ಮನಸ್ಸಿಗೆ ಘಾಸಿ ಮಾಡತ್ತಲ್ಲ, ಅದ್ರ ಬಗ್ಗೆ ಮಾತಾಡೋದೆ ಅಷ್ಟೇ. ಇರಲಿ, ನಾನಿದು ಮಾತಾಡಬೇಕು ಅಂದ್ಕೊಂಡಿದ್ದೆ. ಯಾಕೆಂದರೆ ಲಾಸ್ಟಲ್ಲಿ ಅದ್ರ ಲಾಸ್ಟ್ ಲೈವಲ್ಲಿ ನನಗೆ ಕಮೆಂಟ್ಸ್ಗಳು ಒಂದಿಬ್ಬರು ತುಂಬ ರ್ಯಾಶಾಗಿ ಹಾಕಿದ್ರು. ಎನಿವೇ ಅದು ರಿಪೋರ್ಟ್ ಆಗಿದೆ. ನನ್ನ ಜೊತೆ ಮಾತಾಡಿ, ನನ್ನ ವಿಡಿಯೋಗಳು ಹೇಗೆ ಬರ್ತಾ ಇದೆ, ನನ್ನ ಕೆಲಸದ ಬಗ್ಗೆ ಮಾತಾಡಿ, ನನ್ನ ಬಗ್ಗೆ ಅಲ್ಲ, ಕೆಲಸದ ಬಗ್ಗೆ ಮಾತಾಡಿ. ಯಾವಾಗಲೂ ಲೈವ್ ಬಂದ್ಕೊಂಡು ಇದನ್ನೇ ಹೇಳ್ತಾ ಇರ್ತೀನಿ, ಲೈವ್ ಬೋರಿಂಗು ಅಂತ ಅನಿಸ್ತಿದೀಯಾ, ಬೇರೆ ಯಾವ ಥರ ಮಾಡ್ಬೋದು ಸಜೆಷನ್ ಕೊಡಿ. ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಶಾರ್ಟಾಗಿ ಲೈವ್ ಮುಗಿಸೋಣ ಅನ್ಕೋತಾ ಇದ್ದೀನಿ. ಹೋದ ವಾರ ಬರೋಕ್ಕಾಗಿರಲಿಲ್ಲ, ವಿಡಿಯೋ ಹಾಕಿದ್ದೆ. ಹೋದ ವಾರ ನಾವು ಮೈಸೂರಲ್ಲಿದ್ವಿ. ನಾನು ಮೈಸೂರೇ ನೋಡಿರಲಿಲ್ಲ, ಅಂದರೆ ತುಂಬ ಚಿಕ್ಕಲ್ಲಿ ನೋಡಿದ್ದೆ, ಆಮೇಲೆ ಮೈಸೂರೇ ನೋಡಿರಲಿಲ್ಲ. ಅದಕ್ಕೆ ಹೋದ ವೀಕಲ್ಲಿ ಮೈಸೂರು ಹೋಗಿದ್ವಿ, ತುಂಬ ಖುಷಿ ಆಯಿತು. ಒಂದೇನಂದರೆ 2-3 ದಿನ ರಜೆಗಳಿದ್ದಾಗ ಹೋದರೆ ತುಂಬ ರಶ್ ಇರತ್ತೆ, ಏನೂ ಅಷ್ಟೊಂದು ಎಂಜಾಯ್ ಮಾಡೋಕ್ಕಾಗಲ್ಲ. ಅರಮನೇಲಂತೂ ಹಿಂಗೆ ಹೋಗಿ ನಿಂತ್ಕೊಂಡ್ರೆ ಜನಗಳ ಜೊತೆನೇ ಎಲ್ಲ ಹೋಗಿ ನೋಡಬೇಕಿತ್ತು, ಅಷ್ಟು ರಶ್ ಇತ್ತು. ಎನಿವೆ ಮೈಸೂರು ಟ್ರಿಪ್ ಚೆನ್ನಾಗಿತ್ತು. ಹಾಗಾಗಿ ಹೋದ ಭಾನುವಾರ ಲೈವ್ ಮಾಡೋಕ್ಕಾಗಲಿಲ್ಲ. ನಾನು 8 ಗಂಟೆ, 7:30 8 ಗಂಟೆಗೆ ಎಲ್ಲಿರ್ತೀನೋ ಅಲ್ಲಿಂದನೇ ಲೈವ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ರಶ್ ಇತ್ತು, ಎಲ್ಲೂ ಲೈವ್ ಮಾಡೋಕ್ಕಾಗಲೇ ಇಲ್ಲ. ಅದಕ್ಕೆ ಮತ್ತೆ ಈ ವಾರ ಬಂದಿದ್ದೀನಿ. ಜಾಯಿನ್ ಆಗ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ, ತುಂಬ ಜನ ಜಾಯಿನ್ ಆಗ್ತಾ ಇದ್ದೀರಾ. ಏನಾದರೂ ಕ್ವಶನ್ಗಳಿದ್ರೆ ಕೇಳ್ಬೋದು. ಆ ಥರ ನೀವು ಯಾವ್ದಾದ್ರು ಪ್ಲೇಸ್ಗಳು ನೋಡಿದ್ರಾ, ಹೇಗೆ ಅನ್ನಿಸ್ತು ಲಾಸ್ಟ್ ವೀಕು? ನಾನು ನೋಡಿದ ಪ್ರಕಾರ ಮಂತ್ರಾಲಯದಲ್ಲಿ ತುಂಬ ರಶ್ ಇತ್ತು ಅಂತ ತುಂಬ ಜನ ಹಾಕಿದ್ರು. ನಾನು ಫಸ್ಟ್ ಅಂದ್ಕೊಂಡೆ ಊರ ಕಡೆಗೆ ಹೋಗೋಣ, ಊರ ಕಡೆ ಟೆಂಪಲ್ಗಳು ವಿಸಿಟ್ ಮಾಡಿ ಬರೋಣ ಅಂತ. ಅಂದರೆ ನಮ್ಮೂರ ಕಡೆ ಟೆಂಪಲ್ಗಳಿದೆ, ಅಲ್ಲಿಗೆಲ್ಲ ಹೋಗಿ ಬರೋಣ ಅಂದ್ಕೊಂಡೆ. ಆ ಕಡೆ ಗೊತ್ತಿದ್ದವ್ರಿಗೆ ಗೊತ್ತಿರತ್ತೆ, ಮೇಗೂರು, ಬಂಬ್ಳಾಪುರ, ಮಕ್ಕಿಮನೆ, ಶೃಂಗೇರಿ, ಕಿಗ್ಗ ಇಲ್ಲೆಲ್ಲ ಮುಗಿಸ್ಕೊಂಬರೋಣ ಅಂದ್ಕೊಂಡಿದ್ದೆ. ಲಾಸ್ಟ್ ಇಯರಲ್ಲ, ಅದ್ರ ಲಾಸ್ಟ್ ಇಯರು 2 ಇಯರ್ಸ್ ಆಯಿತು ಹೋಗಿ ಬರೋಣ ಅಂದ್ಕೊಂಡೆ. ಇಲ್ಲ ಮೈಸೂರು ನೋಡೇ ಇರಲಿಲ್ವಲ್ಲ, ಮೈಸೂರು ಹೋಗಿ ಬರೋಣ ಅಂತ ಮೈಸೂರು ಹೋಗಿ ಬಂದ್ವಿ. ಚೆನ್ನಾಗಿತ್ತು, ಒಂಥರ ಚೆನ್ನಾಗಿತ್ತು ಮೈಸೂರು, ಚೆನ್ನಾಗಾಯಿತು ಎಲ್ಲ ಕಡೆ. ಅದ್ರ ವಿಡಿಯೋ ಹಾಕಿದ್ದೀವಿ ನೋಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ನನ್ನ ಜೊತೆ ಲೈವ್ ಬಂದು ಲೈವ್ ನೋಡ್ತಾ ಇರೋರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕಿರೋ ವಿಡಿಯೋಗಳನ್ನು ನೋಡಿ, ಸ್ಕಿಪ್ ಮಾಡದೆ ನೋಡಿ.
ಜಾಯಿನ್ ಆಗ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. ನಾನು ಬಿಗಿನಿಂಗಲ್ಲೇ ಆ ವಿಷಯ ತಗೊಂಡೆ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ನನಗೆ ಸಪೋರ್ಟ್ ಮಾಡಿ ಒಳ್ಳೆ ಮೆಸೇಜ್ಗಳು ಹಾಕ್ಕೊಂಡು ನನ್ನ ಜೊತೆ ನಿಂತವರು ತುಂಬ ಜನ ಇದ್ದಾರೆ. ಅದೇ ನಾನೇ ಇಷ್ಟು ಫೇಸ್ ಮಾಡ್ತಾ ಇದ್ರೆ ಪಾಪ ಯಂಗರ್ಸ್ ಎಲ್ಲ ಬಂದಿರ್ತಾರೆ, ಅವ್ರಿಗೆಲ್ಲ ಯಾವ ಥರ ಮೆಸೇಜ್ಗಳು ಬರ್ಬೋದು, ಅವ್ರಿಗೆಲ್ಲ ಹೇಗಿರ್ಬೋದು, ಯಾರಿಗಾದ್ರೂ ಒಂದೇ 2 days 3 days disturb ಆಗಿಬಿಡತ್ತೆ. ಅಯ್ಯೋ ಈ ಥರ ಹೇಳಿಸ್ಕೋಬೇಕಾ, ಆ ಕಮೆಂಟ್ಸ್ ಬಗ್ಗೆನೇ ಮನಸ್ಸು ಓಡ್ತಾ ಇರತ್ತೆ. ಆ ಥರ ಒಬ್ರನ್ನ ಡಿಸ್ಟರ್ಬ್ ಮಾಡೋದ್ರಿಂದ ಏನು ಖುಷಿ ಸಿಗುತ್ತೆ ಅಲ್ವಾ? ಅದಕ್ಕೆ ಮಾತಾಡಿದೆ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟಿಗೆ ತುಂಬ thanks. ಹಾಗೆ ಏನಾದರೂ ಕ್ವಶನ್ಗಳಿದ್ರೆ ಕೇಳಿ, ನನ್ನ ಜೊತೆ ಚಾಟ್ ಮಾಡ್ಬೋದು. ಮೌರ್ಯ ಜಾಯಿನ್ ಆಗ್ತಾ ಇದ್ದೀರಾ, ಎಲ್ಲ ಹೇಗಿದ್ದೀರಾ? ಇವತ್ತು ಸಂಡೇ ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ. ಇವತ್ತು ಮಧ್ಯಾಹ್ನ ಒಂದು ಗೃಹ ಪ್ರವೇಶ ಇತ್ತು, ಹೋಗಿದ್ವಿ. ಸಂಡೇಗಳು ಮನೇಲಿರೋಕ್ಕೆ ಆಗ್ತಾ ಇಲ್ಲ. ಈ ನಡುವೆ ಎಲ್ಲೂ ಹೋಗೋದು ಬೇಡ, ಮನೇಲೇ ಇದ್ಬಿಡೋಣ ಅನ್ನಿಸ್ತಾ ಇದೆ. ಅಷ್ಟು ಸಂಡೇಗಳು ಫ್ರೀ ಇಲ್ದಿದ್ದಾಗ ಆಗೋಗಿದೆ. ನೋಡೋಣ ನೆಕ್ಸ್ಟ್ ವೀಕ್ ಏನಾಗತ್ತೆ. ಫುಲ್ಲು ಫಂಕ್ಷನ್ಗಳಿದೆ, ನೆಕ್ಸ್ಟ್ ವೀಕು ಫಂಕ್ಷನ್ ಇದೆ, ಎಲ್ಲ ಫಂಕ್ಷನ್ಗಳು ಶುರುವಾಗ್ತಾ ಇದೆ. ಮದುವೆ, ಗೃಹ ಪ್ರವೇಶ. ನಿಮಗೂ ಹೀಗೆ ಆಗ್ತಾ ಇದೆಯಾ? ಇವತ್ತಿನ್ನೂ ಯಾರೂ ಕ್ವಶನ್ ಕೇಳೋಕ್ಕೆ ಶುರು ಮಾಡಿಲ್ಲ. ನನ್ನ ಜೊತೆ ಕ್ವಶನ್ ಕೇಳ್ಬೋದು, ಕಮೆಂಟ್ಸ್ಗಳು ಮಾಡ್ಬೋದು. ಹಾಗೆ ಒಂದೊಂದು ಸಲ ಕಮೆಂಟ್ಸೇ ಬರಲ್ಲ, ಅದು ಬೇರೆ. ಏನಾಗ್ತಾ ಇದೆಯೋ ಗೊತ್ತಿಲ್ಲ.
ಹಾಯ್, ಯಾರೋ ಹಾಯ್ ಮಾಡ್ತಾ ಇದ್ದಾರೆ. ಹಾಯ್, ಜಾಯಿನ್ ಆಗ್ತಾ ಇದ್ದೀರಾ, ಖುಷಿ ಆಗ್ತಾ ಇದೆ. ಇವತ್ತು ಸ್ವಲ್ಪ ಲೈವ್ ಬೇಗ ಮುಗಿಸ್ತೀನಿ, ಅಡುಗೆ ಆಗಬೇಕು. ಹಾಯ್ ಹಾಯ್, ನಮಸ್ಕಾರ, ಚೆನ್ನಾಗಿದ್ದೀರಾ? ಸೂಪರ್ ಅಂತ ಹಾಕಿದ್ದಾರೆ, thank you. ಯಾವುದ್ರ ಬಗ್ಗೆ ಮಾತಾಡಿದ್ರ ಬಗ್ಗೆನಾ? ಓ ಯಾ ಮೇಡಮ್, ಹೌದು ಮಾತಾಡಿದ್ದು ಓಕೆ ಅನಿಸಿದೆಯಲ್ಲ, thank you. ಮುದ್ದುಮ್ಮ ನೋ, ಈ ಮಕ್ಕಳಿಗೆ ಕ್ಯೂರಿಯಾಸಿಟಿ ಏನೋ ನೋಡ್ಕೊಂಡು ಹೋಗ್ಬೇಕು ಅಲ್ವೇನೋ?
ಅಮ್ಮ, ನಂಗೆ ಭಯ ಆಗ್ತೈತೆ.
ಹಾಂ. Which city is yours madam? ನಾನು ಮೂಲತಃ ಕುದುರೆಮುಖದವಳು, ಈಗ ಬ್ಯಾಂಗ್ಳೂರಲ್ಲೇ ಇರೋದು. 20 ವರ್ಷಗಳ ಹತ್ರ ಆಯಿತು ಬ್ಯಾಂಗ್ಳೂರು ಬಂದು. ಅಮ್ಮನ ಮನೆ ಕುದುರೆಮುಖ. ನನ್ನ ವೀಡಿಯೋಗಳನ್ನು ನೋಡಿ, ನಮ್ಮ ಊರಿಂದೆಲ್ಲ ಹಾಕಿದ್ದೀನಿ.
ನಂಗೆ ಭಯ ಆಗ್ತಿದೆ.
ಯಾಕೆ?
ಬಿಸ್ಕೆಟ್ ನಾನು ತಿಂತಿದ್ದೆ, ನಾನು ನೋಡಲಿಲ್ಲ, ಮತ್ತೆ ಅರ್ಧದಲ್ಲಿ ಇರ್ಬೇಕು.
ಏನಾಗಲ್ಲ, ಏನಾಗಲ್ಲ, ಇರುವೆ ಏನಾಗಲ್ಲ, don't worry, it's okay.
ಹೊಟ್ಟೆ ನೋವು.
ಅದು ನಿನ್ನ ಫೀಲಿಂಗ್ ಅಷ್ಟೇ, ಏನಾಗಲ್ಲ, ಹೋಗಲಿ ಬಿಡು. ನೀರೆಲ್ಲ ತುಂಬ ಕುಡಿಯೋಕ್ಕೆ ಹೋಗ್ಬೇಡ. ಇರುವೆಯಿಂದ ಏನೂ ಆಗಲ್ಲ, ಬಟ್ ನೋಡ್ಕೊಂಡು ತಿನ್ನಬೇಕು. Okay, nice, super. ಯಾರೋ ಒಬ್ಬರೇ ಮೆಸೇಜ್ ಮಾಡ್ತಿದ್ದಾರೆ, thank you, thank you, thank you. ಖುಷಿ ಆಯಿತು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಮ್ಮ ಅದು? ಬ್ಲೂ ಕೊಡಿ ಮೇಡಮ್. ಏನು ಅರ್ಥ ಆಗಲಿಲ್ಲ. ಬ್ಲೂ ಕೊಡಿ ಮೇಡಮ್ ಅಂತ.
ಬ್ಲೂ ಬಲೂನ್ ಬೇಕಾ?
ಅವ್ರು ಬೆಲೂನ್ ಕೇಳಕ್ಕೆ ನಿಂತರ ಚಿಕ್ಕವ್ರಾ? ಹಾಂ, ಓಕೆ, 12 ಮಿನಿಟ್ಸ್ ಆಯಿತು. ನೈಸ್.
ಗುಂಡು ಮುದ್ದಮ್ಮ, what is this? ಹಾಂ ಸಾಕು, ಮುಖ ತೋರಿಸ್ತಿಲ್ಲ. ಹಾಯ್ ಹೇಳು.
ಹಾಯ್.
ಬೆಲೂನ್ ತೆಗಿ, ಹಾಕೋಬಾರ್ದದು ಬಾಯಿಗೆ. Said hi. Hi, ಚೆನ್ನಾಗಿದ್ದೀರಾ?
ಅಕ್ಕ ಎಲ್ಲಿ?
ನಾನು ಯಾರ ಲೈವನ್ನು ಅಟೆಂಡ್ ಮಾಡಿಲ್ಲ. ಲೈವು ಈ ಥರ ಬಿಟ್ಟು ಇನ್ಯಾವ ಥರ ಮಾಡ್ಬೋದು, ಯಾವುದಾದ್ರೂ ಏರಿಯಾಗಳಿಗೆ ಹೋದಾಗ ಅಲ್ಲಿಂದ ಲೈವ್ ಮಾಡ್ಬೋದು ಅಂತ ಅನ್ಕೋತೀನಿ. ಬಟ್ ಅಲ್ಲಿ ಹೋದಾಗ ಲೈವ್ ಅದೇ ಪಬ್ಲಿಕಲ್ಲಿ ಇನ್ನೂ ನನಗೆ ಅಷ್ಟು ಮಾತಾಡಿ ಅಭ್ಯಾಸ ಇಲ್ಲ. ಹಾಗಾಗಿ ನಾನು ಈ ಥರನೇ ಲೈವ್ ಮಾಡ್ತಾಯಿದ್ದೀನಿ. ನೋಡೋಣ ಮುಂದೆ ಮುಂದೆ ಯಾವುದಾದ್ರೂ ಏರಿಯಾಗಳಿಗೆ ಹೋದಾಗ ಆ ಏರಿಯಾನ ಲೈವಲ್ಲಿ ನಿಮಗೆ ತೋರಿಸೋದಕ್ಕಾಗತ್ತಾ, ಆ ಥರ ಟ್ರೈ ಮಾಡ್ತೀನಿ. ಹಾಯ್, ಚೆನ್ನಾಗಿದ್ದೀರಾ? ಜಾಯಿನ್ ಆಗ್ತಾ ಇದ್ದಾರೆ ತುಂಬ ಜನ. ಸಬ್ಸ್ಕ್ರೈಬ್ ಮಾಡದೆ ಲೈವ್ ನೋಡ್ತಾ ಇದ್ದಲ್ಲಿ, ಜಾಯಿನ್ ಆಗ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಗಳನ್ನು ನೋಡಿ, ಆ ವಿಡಿಯೋಗಳಿಗೆ ಏನು ಅನ್ನಿಸುತ್ತೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ವೀಡಿಯೋಗಳಲ್ಲಿ ತಿದ್ಕೊಳ್ಬೇಕಾಗಿ ತುಂಬ ಇರುತ್ತೆ. ನಾನಿನ್ನು ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀನಿ. ಬ್ಲಾಗ್ಸ್ ಎಲ್ಲ ಅಂತೂ ಈಗ ಶುರು ಮಾಡಿದ್ದೀನಿ. ಹಾಗೆ ಅಡುಗೆಗಳದ್ದು ಹಾಕ್ತಾ ಇರ್ತೀನಿ, ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಅದನ್ನು ಮನೇಲಿ ಟ್ರೈ ಮಾಡ್ತಿದ್ದೀರಾ ತಿಳಿಸಿ, ಟ್ರೈ ಮಾಡಿದರೆ ಚೆನ್ನಾಗಾಯ್ತಾ ಅದನ್ನು ತಿಳಿಸಿ. ಸೊ 14-15 ನಿಮಿಷಗಳ ವಿಡಿಯೋ ಆಗ್ತಾ ಬಂತು, ಲೈವ್ ಆಯಿತು 15 ನಿಮಿಷ. ಇನ್ನು ಸ್ವಲ್ಪ ಹೊತ್ತು ಮುಗಿಸ್ತೀನಿ. ಯಾರಾದರೂ ಕಮೆಂಟ್ಸ್ ಮಾಡೋರಿದ್ದರೆ ಕಮೆಂಟ್ಸ್ ಮಾಡ್ಬೋದು, ನನಗೇನಾದರೂ ಕ್ವಶನ್ ಕೇಳೋದಿದ್ರೆ ಕ್ವಶನ್ ಕೇಳ್ಬೋದು.
ಸರಿ, ಮುಂದಿನ ವಾರ ಮತ್ತೆ 7 to 8 in between 7:30 8 ಒಳಗಡೆ ಮತ್ತೆ ಲೈವ್ ಬರ್ತೀನಿ. ಯಾವುದಾದ್ರೂ ಸಬ್ಜೆಕ್ಟ್ ಮಾತಾಡೋದಿದ್ರೆ ಮಾತಾಡ್ತೀನಿ, ಇಲ್ಲಾಂದರೆ ನೀವು ಏನಾದರೂ ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ. ಮತ್ತೆ ಲೈವ್ ಬರ್ತೀನಿ, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಯಾರು ಲೈವನ್ನ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ. ಹೋಗಿ ಬರ್ತೀನಿ, ಮತ್ತೆ ಮುಂದಿನ ವಾರ ಸಿಗ್ತೀನಿ. Thank you.